ಆಗಬಾರದು ರೀ, ನನ್ನ ಮಗ ಸೊಸೆ ನನ್ನ ಕಣ್ಣ ಮುಂದೇನೆ ಇರಬೇಕು ಅಂದಾಗ ಎಲ್ಲ ಅವನು ಕಟ್ಕೊಂಡು ಬಂದಿದ್ದಾನೆ, ಆ ಹುಡುಗಿ ಕಾಲುಗುಣದಿಂದನೇ ಇದೆಲ್ಲ ಆಗ್ತಾ ಇರೋದು ಅಂದುಬಿಟ್ಟು ಈ ರಮಣ ಯಾವಾಗ್ಲೂ ಭೂಮಿ ಮೇಲೆ ಎಗರಾಡ್ತಿರ್ತಾನೆ. ಸಂಗೀತ ಇದ್ದರೂ ಏನ್ರಿ ಇಂಥ ಟೈಮ್ಲೂ ಭೂಮಿ ಮೇಲೆ ಹಿಂಗೆಲ್ಲ ಮಾತಾಡಬೇಕಾ ನೀವು ಅಂದಾಗ ಮತ್ತೇನು ಹೇಳೋದು, ಸಂಗೀತ ಯಾವಾಗ್ಲೂ ಆ ರಾಣ ಸರಿ ಇಲ್ಲ ಹಂಗೆ ಹಂಗೆ ಅಂತ ಹುಡುಗಿ ಅವತ್ತು ಹೇಳ್ತಾ ಇದ್ಲಲ್ಲ, ಅದರಿಂದನೇ ಅವರಿಗೆ ಇಷ್ಟೊಂದೆಲ್ಲ ಕೋಪ ಬಂದಿರೋದು ಅನ್ಬಿಟ್ಟು ಈ ರಮಣ್ಣ ಹೇಳ್ತಾ ಇರ್ತಾನೆ. ಇನ್ನು ಇವನ ಕೈಯಲ್ಲಿ ಏನು ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ನ ಆದ್ಮೇಲೆ ನಾನು ನಾಳೆ ಹೋಗಿ ರಾಣನ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತ ಮನೆಗೆ ಹೋಗಿರ್ತಾನೆ. ಆ ರಾಣ ಇವನು ಹೋದ್ರೆ ಸುಮ್ನೆ ಬಿಡ್ತಾನ, ಏನಪ್ಪ ಇಷ್ಟು ದೂರ ಬಂದು ಬಿಟ್ಟಿದೆಯಲ್ಲ, ನಿನ್ನ ಮಗ ನನ್ನ ಅರೆಸ್ಟ್ ಮಾಡಕ್ಕೆ ಬಂದಿದ್ದ, ಈಗ ನೀನೇನು ಮಾಡಕ್ಕೆ ಬಂದಿದೀಯಾ, ನಿನ್ನ ಮಗ ಕಳಿಸಿದ್ನ ನಿನ್ನ ಅಂತ ಹೇಳ್ಬಿಟ್ಟು ರಾಣ ಆಡ್ಕೊಂತ ಇರ್ತಾನೆ. ಅಯ್ಯೋ ರಾಣ ಅವರೇ ಇಲ್ಲ, ನಾನು ಅವನು ಮಾಡಿದ್ದ ತಪ್ಪನ ಮಾಡಲ್ಲ, ನೀವು ಎಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತು, ಪ್ಲೀಸ್ ಇದೊಂದು ಸತಿ ಅವನಿಗೆ ಟ್ರಾನ್ಸ್ಫರ್ ಮಾಡಿಸಿದೀರಲ್ಲ, ಇದನ್ನ ತಡೆಯೋಕೆ ಆಗಲ್ವಾ ಅಂತ ಹೇಳ್ಬಿಟ್ಟು ರಾಮಣ್ಣ ಕೇಳ್ತಾ ಇರ್ತಾರೆ. ಇಲ್ಲ, ಅದೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂದ್ರೆ ಅವನೇನು ಸಾಮಾನ್ಯ ತಪ್ಪು ಮಾಡಿದ್ದಾನ ಈ ರಾಣ, ಈ ರಾಣನ್ನ ಅಡ್ಡ ಹಾಕೊಂಡ್ರೆ ಯಾರ್ ತಾನೇ? ಈಗಾಗಲೇ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೋ ಜನನ ನಾನು ಮೇಯಿಸ್ತಾ ಇದ್ದೀನಿ, ಅದರಲ್ಲಿ ನಿಮ್ಮ ಮಗ ನನ್ನ ಮಾತು ಕೇಳ್ಕೊಂಡಿದ್ದಿದ್ರೆ ಇಲ್ಲೇ ಇರ್ತಿದ್ದ, ಅವನು ತುಂಬಾ ಸಿಂಗಂ ಆಗಕ್ಕೆ ಹೋದ, ಅದಕ್ಕೆ ಬೇರೆ ಹುಡುಗ ಹೋದ ಅಂತ ಹೇಳ್ಬಿಟ್ಟು ಈ ರಾಣ ಹೇಳ್ತಾ ಇರ್ತಾನೆ. ದಯವಿಟ್ಟು ರಾಣ ಅವರೇ, ನೀವು ಎಷ್ಟು ದೊಡ್ಡ ವ್ಯಕ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತು, ಏನೋ ಬಿಸಿರಕ್ತ ಹಿಂಗೆಲ್ಲ ಮಾತಾಡಿ ಬಿಟ್ಟಿದ್ದಾನೆ, ದಯವಿಟ್ಟು ಇದೊಂದು ಬಾರಿ ಕ್ಷಮಿಸಿ ಅಂತಂದಾಗ ಖಂಡಿತವಾಗಲೂ ಆ ತಪ್ಪು ಮಾಡಲ್ಲ ನಾನು, ಯಾಕೆಂದ್ರೆ ಅವನಿಗೆ ಅಷ್ಟು ದುರಾಂಕಾರ, ಒಂದು ಸ್ವಲ್ಪ ದಿನ ಅಲ್ಲೇ ಇದ್ದು ಬಿಟ್ಟು ಬಲ್ಲಿ ಬರ್ರಿ, ಆಮೇಲೆ ಎಲ್ಲನೂ ಸಹ ಸರಿ ಹೋಗುತ್ತೆ ಅಂದ್ಬಿಟ್ಟು ಈ ರಾಣ ಅವನ್ನ ನಿರಾಕರಿಸಿ ಬಿಡ್ತಾರೆ. ನೋಡಿ, ನೀವು ಏನು ಹೇಳಿದ್ರು ಅಷ್ಟೇ, ನಾನು ಇದೇ ರೀತಿ ನೀವು ಮಾಡ್ತಾ ಇದ್ರೆ ನಾನು ಇನ್ವೆಸ್ಟ್ ಮಾಡಿರೋ ದುಡ್ಡನ್ನ ವಾಪಸ್ ಕೇಳ್ಬೇಕಾಗುತ್ತೆ ಅಂದ್ಬಿಟ್ಟು ಗಾದ್ರು ಕೊಡ್ತಾನೆ. ಇನ್ನು ಈ ಕಡೆ ರಾಮಣ್ಣ ಇದ್ದವನು ನನ್ನ ಬಿಸಿನೆಸ್ ಗೆಲ್ಲಿ ಎಫೆಕ್ಟ್ ಆಗುತ್ತೋ ಅಂದ್ಬಿಟ್ಟು ಅಲ್ಲಿಂದ ಜಾಗನ ಖಾಲಿ ಮಾಡ್ತಾನೆ. ನಂತರ ನೋಡ್ದ ಮಗಳೇ ಮಗು ನುಡಿಸೋಕೆ ಅಪ್ಪ ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾನೆ ಅಂದಾಗ, ಹೌದು ಅಪ್ಪ, ಇವನ ಬಂಡವಾಳನೂ ಇನ್ನ ಸ್ವಲ್ಪ ದಿನದಲ್ಲಿ ನಮ್ಮ ಕೈಲೇ ಇದೆಯಲ್ಲ, ನಮ್ಮ ದುಡ್ಡನ ಕೊಡು ಅಂತ ಹೇಳ್ಬಿಟ್ಟು ಇವನ ಏನಾದ್ರೂ ಫೋರ್ಸ್ ಮಾಡಿದ್ರೆ ಇವನಂತೂ ಸತ್ತೇ ಹೋಗ್ತಾನೆ ಅಂದ್ಬಿಟ್ಟು ಸಾಕ್ಷಿ ಹೇಳ್ತಾ ಇರ್ತಾಳೆ. ಅದಂತೂ ನಿಜ. ಇನ್ನು ಅಜಿತ್ನಂತೂ ಇಲ್ಲಿಂದ ಬೇರೆ ಊರಿಗೆ ಕಳಿಸಿದ್ದಾಯ್ತು, ನಮ್ಮ ಎಲ್ಲಾ ಕೆಲಸಗಳು ಆರಾಮಾಗಿ ಆಗ್ತವೆ, ನಿನ್ನ ಕಾಲನು ಸಹ ಲೇಔಟ್ ಮಾಡ್ಕೋಬಹುದು ಅಂದ್ಬಿಟ್ಟು ಇವರಿಬ್ಬರು ಮಾತಾಡ್ಕೊಂತಿರ್ತಾರೆ. ಇನ್ನು ಒಂದಾರಿಕೆ ಎಲ್ಲಾನು ಸಹ ಪ್ಯಾಕಿಂಗ್ ಆಗ್ತಾ ಇರುತ್ತೆ. ಅಜಿತ್ ಮನೇಲಿ ದೆಹಲಿಗೆ ಅಜಿತ್ ಹೋಗೋಕೆ ಫುಲ್ ರೆಡಿ. ಮನೇಲಿ ಯಾರಿಗೂ ಸಹ ಇದು ಇಷ್ಟ ಇರಲ್ಲ, ಮೇನಾಗಿ ಅಜ್ಜಿಗೆ ಇಷ್ಟನೇ ಇರಲ್ಲ. ಅಜ್ಜಿ ಊಟ ಮಾಡದೆ ಬೇಜಾರಲ್ಲಿ ಕೂತಿರ್ತಾರೆ. ಅಜ್ಜಿ ಯಾಕೆ ಊಟ ಮಾಡ್ತೀರಾ ನೀವು ಅಂದಾಗ, ಅಜಿತ ನಿನ್ನ ಬಿಟ್ಟು ಹೆಂಗೋ ಊಟ ಮಾಡೋದು, ನೀನು ನಾಳೆಯಿಂದ ನಮ್ಮ ಜೊತೆ ಇರಲ್ಲ ಅಂದ್ರೆ ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಕಣೋ ನನಗೆ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾರೆ. ಅಜ್ಜಿ ಏನು ಮಾಡಕ್ಕಾಗಲ್ಲ, ಕೆಲಸ ಅಂತ ಬಂದ ಮೇಲೆ ಹೋಗ್ಲೇಬೇಕಲ್ವಾ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾರೆ. ಮಗನೇ ಇದು ಒಂದು ಸತಿ ಕಣೋ, ಏನಾದ್ರೂ ಮಾಡಿ ನೀನು ಇಲ್ಲೇ ಇರೋ ತರ ಮಾಡು ಅಂತ ಹೇಳ್ಬಿಟ್ಟು ಸಂಗೀತ ಅವರು ಕೇಳ್ತಾರೆ. ಅಮ್ಮ ನೀನು ಪೊಲೀಸವರ ತಾಯಿ, ನೀನೇ.
ಈ ತರ ದುತಿಗೆಟ್ಟರೆ ಹೆಂಗಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ನೋಡು ನೋಡು ಅಶ್ವಿನಿ ಯಾವ ರೀತಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ ಮಗು ಉಳಿಸಿಕೊಳ್ಳಕ್ಕೆ ಅಂತ ಹೇಳ್ಬಿಟ್ಟು ಈ ದೇವಾಯನಿ ಅಶ್ವಿನಿನೂ ಸಹ ಮಾತಾಡ್ಕೊಂತಿರ್ತಾರೆ. ನಾನು ರಾಣ ಹತ್ರ ಹೋಗಿ ಮಾತಾಡದೆ ರಾಣನು ಆಗಲ್ಲ ಅಂತ ಅಂದ್ಬಿಟ್ಟು ಬಂದಾಗ, ಅಪ್ಪ ನೀವೇನು ಹೋಗಿದ್ರ ರಾಣ ಹತ್ರಕ್ಕೆ, ಅವನು ಇಷ್ಟೆಲ್ಲ ಮಾತಾಡಿದ್ದಾನೆ, ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಈಗ ನನ್ನ ಟ್ರಾನ್ಸ್ಫರ್ ಮಾಡಿರೋದು ಒಂದಲ್ಲ ಒಂದು ದಿನ ಮಗ ಮಗಳು ಮತ್ತೆ ಅವನ್ನ ಹಿಡಿದು ಹಾಕ್ತೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಇನ್ನು ಅಷ್ಟರಲ್ಲಿ ನಮ್ಮ ಶ್ರವಣಗೆ ಫೋನ್ ಹೋಗಿರುತ್ತಲ್ಲ, ಶ್ರವಣ ಇದ್ದರು ಅಲ್ಲ ಯಾವ ಜನ್ಮದ ಬಂಧನೋ ನನಗೆ ಗೊತ್ತಿಲ್ಲ, ಆ ಭೂಮಿ ಕಂಡ್ರೆ ಯಾಕೆ ನನಗೆ ಹಿಂಗೆ ಅನ್ಸುತ್ತೆ ಅಂತನೂ ಗೊತ್ತಿಲ್ಲ, ಒಟ್ಟನಲ್ಲಿ ಅವಳು ಏನೇ ಅಂದ್ರು ಏನೇ ಮಾಡಿದ್ರು ನಾನು ಇಷ್ಟೇ ಬೈದ್ರು ನನ್ನನ್ನ ಅಪ್ಪ ಅನ್ನೋ ಒಂದು ಸ್ಥಾನದಲ್ಲಿ ಕುಂಡಿಸಿದಾಳಲ್ಲ, ಅವಳಿಗೆ ಅವಳಿಗೆ ಏನು ಅಂತ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಶ್ರವಣ್ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲ ಅವಳಿಗೆ ಏನಾದ್ರೂ ನಾನು ಒಳ್ಳೇದು ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಅವರು ದಿಢೀರ ಅಂತ ಮನೆಗೆ ಬರ್ತಾರೆ. ಇನ್ನು ಭೂಮಿ ಸಾಹೇಬರೇ ನಿಮ್ಮ ಜೊತೆ ನಾನು ಬರಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜ್ಜಿ ಶ್ರವಣ್ ಬಂದು ನೀನು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಶ್ರವಣ ಹೇಳ್ತಾರೆ. ಸಂಗೀತ ಇದ್ದವರು ಯಾಕೋ ಯಾಕೋ ಶ್ರವಣ ಅಂತ ಹೇಳ್ಬಿಟ್ಟು ಕೇಳಿದಾಗ, ಏನಿಲ್ಲಕ್ಕ ಹುಡುಗಿ ಜೊತೆ ಸ್ವಲ್ಪ ಮಾತಾಡಬೇಕು, ಟೈಮ್ನ ಸ್ಪೆಂಡ್ ಮಾಡಬೇಕು ಅಂದಾಗ, ದೊಡ್ಡ ಸಾಹೇಬ್ರೇ ನೀವು ನನ್ನ ಹತ್ರ ಮಾತಾಡಬೇಕಾ ಅಂತ ಹೇಳ್ಬಿಟ್ಟು ಭೂಮಿ ಖುಷಿಯಾಗ್ತಾಳೆ. ಹೌದು ಯಾಕೆ ಮಾತಾಡಬಾರದ ನಾನು ಅಂದಾಗ, ಸಾಹೇಬ್ರೇ ಕೇಳ್ತೀರಲ್ಲ ನೀವು, ಅವಾಗೆಲ್ಲ ನಾನ ಟೀ ಮಾಡ್ತಿದ್ದಾಗ ನನ್ನ ತಲೆ ಸರ್ವಿ ನನ್ನ ಎಷ್ಟು ಪ್ರೀತಿಯಿಂದ ಮಗಳೇ ಅಂತರ ನೋಡ್ಕೊಂತಿದ್ರ, ಆದ್ರೆ ಈ ನಡುವೆ ನನ್ನ ಆ ರೀತಿ ನೀವು ಮಾತೆ ಆಡಿಸಲ್ಲ ಅಂದಾಗ ಇನ್ನು ಈ ಅಶ್ವಿನಿ ಗುರಾಯಿಸ್ತಾ ಇರ್ತಾಳೆ. ಇಲ್ಲ ನೀನು ಅವತ್ತು ಹೇಳಿದಾಗ ರಾಣನ ಬಗ್ಗೆ ನಾವು ನಂಬಲಿಲ್ಲ, ಆದ್ರೆ ಅದೇ ನಿಜ ಆಯ್ತು, ಆ ರಾಣ ಒಬ್ಬ ಕೆಟ್ಟ ವ್ಯಕ್ತಿ ಅನ್ನೋದು ಸಹ ಸಾಬೀತ ಆಯ್ತು. ಅಜಿತ್ ಜೊತೆ ನೀನ ಅಲ್ಲಿ ಹೋದ್ರೆ ಇಲ್ಲಿ ಅಜಿತ್ಗೂ ಅಜಿತ್ ಇರಲ್ಲ, ನೀನು ಇರಲ್ಲ, ಬೇಜಾರಾಗುತ್ತೆ, ಅಜಿತ್ ಹೋಗ್ಬಿಟ್ಟು ಬರ್ತಾನೆ, ಒಂದು ಸ್ವಲ್ಪ ದಿನ ನೀನು ನಮ್ಮ ಜೊತೆನೇ ಇರಬಹುದಲ್ಲ ಅಂತ ಹೇಳ್ಬಿಟ್ಟು ಶ್ರವಣ ಹೇಳ್ತಾ ಇರ್ತಾರೆ. ಈಗ ಅಜಿತ್ಗೂ ಸಹ ಕಂಗಾಲ ಆಗ್ತಾನೆ ಇದೆ, ಯಾಕೆ ಮಾವ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಈಗ ಶ್ರವಣ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಆದ್ರೆ ಭೂಮಿನ ಅಜಿತ್ ಜೊತೆ ಕಳಿಸೋಕೆ ಶ್ರವಣ್ ರೆಡಿ ಆಗಿರಲ್ಲ. ಅದು ಯಾಕೆ ಶ್ರವಣಗೆ ಏನು ಸತ್ಯ ಗೊತ್ತಿರುತ್ತೆ, ಭೂಮಿನ ಹೋಗ್ಬೇಡ ಮಗಳೇ, ನಿಮ್ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು ಅಂದಿದ್ದಾದ್ರೂ ಯಾಕೆ? ಸೊ ಎಲ್ಲವನ್ನೂ ಕಾದು ನೋಡೋಣ. ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you so much for watching and bye bye.